Hanumanthu.
ಯಾಕೆ?
ಕಷ್ಟದಿಂದ ಬಂದಿದ್ದಾರೆ.
50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ?
ಹನುಮಂತಗೆ.
ಯಾಕೆ win ಆಗ್ಬೇಕು?
Hanumanthu.
ಯಾಕೆ ವಿನ್ ಆಗ್ಬೇಕು?
ಅವರು ಸ್ಮಾರ್ಟಾಗಿ ಆಡ್ತಾವ್ರೆ, ಅಂದರೆ ಯಾವುದು ಒಳಗಡೆ ಕಲ್ಮಶ ಇಲ್ಲ ಅಂತ, ಅದಕ್ಕೆ ಅವರೇ ಆಡೋದು.
ಈಗ 50 ಲಕ್ಷ ಅಮೌಂಟ್ ಕೊಡ್ತಾರೆ, ಅಲ್ಲಿ ಯಾರಿಗೆ ಅವಶ್ಯಕತೆ ಇದೆ ನಿಜ?
ಹನುಮಂತಂಗೆ ಇರೋದು.
ಮಂಜಣ್ಣ ಆಗ್ಬೇಕು, ಅವನಿಷ್ಟ.
ಅವ್ರ ಇಷ್ಟನಾ? ಯಾರಿಗೆ 50 ಲಕ್ಷ ಅಮೌಂಟ್ ಹೋದ್ರೆ ಚೆನ್ನಾಗಿರುತ್ತೆ?
ಮಂಜಣ್ಣಂಗೆ.
ಮಂಜು.
ಯಾಕೆ?
ಮಂಜು ಅಂದ್ರೆ ತುಂಬಾ ಇಷ್ಟ ಅದಕ್ಕೆ.
ಹೌದಾ? 50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ?
ತ್ರಿವಿಕ್ರಮ್.
hanumantha.
ಯಾಕೆ?
ಅವನ್ ಚೆನ್ನಾಗ್ ಆಡ್ತಾವನೆ.
ಚೆನ್ನಾಗ್ ಆಡ್ತಾನ? ಖುಷಿ ಆಗುತ್ತಾ?
ನಮಗೆ hanumantha ಗೆಲ್ಲಬೇಕು.
hanumantha ಗೆಲ್ಬೇಕಾ? ಯಾಕೆ ಗೆಲ್ಬೇಕು?
ಅವ್ನು ಚೆನ್ನಾಗಿ ಆಡ್ತಾ ಇದ್ದಾನೆ.
ಚೆನ್ನಾಗ್ ಆಡ್ತಾ ಇದ್ದಾರಾ? 50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ?
ತ್ರಿವಿಕ್ರಮ್ಗೆ ಹೋಗ್ಬೇಕು. ತ್ರಿವಿಕ್ರಮ್ ಇಲ್ಲ ಭವ್ಯ.
ತ್ರಿವಿಕ್ರಮ್ ಅಥವಾ ಭವ್ಯ?
ಭವ್ಯ, ಅವರಿಬ್ಬರಿಗೆ ಹೋಗ್ಬೇಕು.
ನಂಗೆ ರಜತ್.
ಯಾಕೆ? ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ತಾನೆ?
ವೈಲ್ಡ್ ಕಾರ್ಡ್ ಅಂದ್ರೆ ನಂಗೆ ತುಂಬಾ ಇಷ್ಟ, ಅವ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ.
50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ?
ರಜತೆ.
ಅವ್ರು ತುಂಬಾ ರಿಯಾಲಿಟಿ ಶೋ ಆಡಿದಾರಲ್ವಾ, ಅಲ್ಲಿ ತುಂಬಾ ಜನ ಇದಾರಲ್ವಾ ಕಷ್ಟದಿಂದ ಬಂದವರು. ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ 50 ಲಕ್ಷ ಅಮೌಂಟ್?
ನನಗನ್ಸುತ್ತೆ ಹನುಮಂತು.
hanumantha ಹೋದ್ರೆ ಚೆನ್ನಾಗಿರುತ್ತಾ?
ನನಗನ್ಸುತ್ತೆ ತ್ರಿವಿಕ್ರಮ್.
ಹನುಮಂತು.
ಯಾಕೆ?
ಒಳ್ಳೆ ಆಟಗಾರ, ಚೆನ್ನಾಗಿ ವ್ಯಕ್ತಿತ್ವ ಚೆನ್ನಾಗೈತೆ.
ಯಾರು ವಿನ್ ಆಗ್ಬೇಕು?
Hanumanthu.
ಯಾಕೆ?
ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ, ಯಾವುದು ಕಲ್ಮಶನೇ ಇಲ್ಲ, ಹಾಗಾಗಿ ಅವರೇ ಗೆಲ್ಲಬೇಕು ನಾ ಆಸೆ.
50 ಲಕ್ಷ ಅಮೌಂಟ್ ಅಲ್ಲಿ ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ?
ಹನುಮಂತಗೆ ಅವಶ್ಯಕತೆ ಇರೋದು.
ಹನುಮಂತು.
ಯಾಕೆ?
ಚೆನ್ನಾಗಿ ಮಾತಾಡ್ತಾರೆ, ಚೆನ್ನಾಗಿ ಎಲ್ಲರ ಹತ್ರ
ಚೆನ್ನಾಗಿ ಆಡ್ತಾನೆ.
ಚೆನ್ನಾಗಿ ಆಡ್ತಾರೆ. ಯಾರು ವಿನ್ ಆಗ್ಬೇಕು?
ಹನುಮಂತು.
ಯಾಕೆ ವಿನ್ ಆಗ್ಬೇಕು?
ಅವನು ಹಳ್ಳಿ ಪ್ರತಿಭೆ.
ಹೌದು. 50 ಲಕ್ಷ ಅಮೌಂಟ್ ಅಲ್ಲಿ ಯಾರಿಗೆ ಅವಶ್ಯಕತೆ ಇದೆ?
ಸದ್ಯಕ್ಕೆ ಹನುಮಂತನಿಗೆ ಅವಶ್ಯಕತೆ ಇರೋದು.
ತ್ರಿವಿಕ್ರಮ್ ವಿನ್ ಆಗ್ಬೇಕಾ? ಯಾಕೆ ವಿನ್ ಆಗ್ಬೇಕು?
ಅವ್ನು ಚೆನ್ನಾಗಿ ಆಡ್ತಾನೆ.
ಬೇರೆಯವ್ರು ಯಾರು ಚೆನ್ನಾಗಿ ಆಡ್ತಿಲ್ವಾ? ಯಾರು ವಿನ್ ಆಗ್ಬೇಕು?
hanumantha ಅವ್ರು ಚೆನ್ನಾಗಿ ಆಡ್ತಾರೆ. ಚೆನ್ನಾಗಿ.
ಹನುಮಂತು ಆಗ್ಬೇಕು ಅಂತ.
ಯಾಕೆ ವಿನ್ ಆಗ್ಬೇಕು?
ಸ್ವಲ್ಪ ಜೆನ್ಯೂನ್ ಆಗಿ ಆಡ್ತಾರೆ ಅಂತ.
50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ ನಿಮ್?
ಹನುಮಂತಗೆ ಹೋದ್ರೆ ಚಂದ.
ಯಾರಾದ್ರೂ ಆಗ್ಲಿ ಖುಷಿನೇ.
50 ಲಕ್ಷ ಅಮೌಂಟ್ ಯಾರಿಗೆ ಅವಶ್ಯಕತೆ ಇದೆ ಅಲ್ಲಿ ನಿಜವಾಗ್ಲೂ?
ತ್ರಿವಿಕ್ರಮ್.
ಹನುಮಂತನೇ ವಿನ್ ಆಗಬೇಕು, ಯಾಕಂದ್ರೆ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ.
ಅಲ್ಲಿ 50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ, ಅವಶ್ಯಕತೆ ಇದೆ?
ಹನುಮಂತಗೆ ಹೋದ್ರೇನೆ ಒಳ್ಳೇದು.
hanumantha ಅಕ್ಕ.
hanumantha ಯಾಕೆ ವಿನ್ ಆಗ್ಬೇಕು?
ಯಾಕಂದ್ರೆ ಚೆನ್ನಾಗಿ ಆಡ್ತಾನೆ, ಟ್ರೂ ಆಗಿ ಆಡ್ತಾನೆ.
50 ಲಕ್ಷ ಅಮೌಂಟ್ ಯಾರಿಗೆ ಹೋಗ್ಬೇಕು?
ಹನುಮಂತನ್ಗೆನೆ.
ಎಲ್ರಿಗೂ ಕಷ್ಟ ಇದೆ ಅಲ್ವಾ?
hanumantha ತುಂಬಾ ಬಡವ ಅಲ್ವಾ, ಅದಕ್ಕೆ.
ಅವ್ರಿಗೆ ಭವ್ಯನೇ ಬರ್ಬೇಕು ರೀ.
ಓಕೆ, ಈಗ ಬೇರೆಯವ್ರಿಗೂ ಪ್ರಾಬ್ಲಮ್ಸ್ ಇದೆ. 50 ಲಕ್ಷ ಅಮೌಂಟ್ ಯಾರಿಗೆ ನೆಸೆಸಿಟಿ ಇದೆ, ಯಾರಿಗೆ ಸಿಕ್ಕಿದ್ರು ಚೆನ್ನಾಗಿರುತ್ತೆ?
ಅದೇ ಭವ್ಯಗೆ ಯಾಕೆ
ನೆಸೆಸಿಟಿ ಮುಖ್ಯ ಅಲ್ಲ, ಅಲ್ಲಿ ಆಡೋದು ಭಾಳ ಮುಖ್ಯ. ಎಲ್ಲರೂ ಭಾಗವಹಿಸಿದ್ದಾರೆ, ಆದ್ರೆ ಸೋಲು ಗೆಲುವು ಸಹಜ. ಬಟ್ ಭವ್ಯ ತುಂಬ ಚೆನ್ನಾಗಿ ಅವತ್ತನೇ ದಿಲ್ಲಿವರೆಗೂ ಎಲ್ಲ ಸ್ಪರ್ಧೆಯಲ್ಲಿ ಚೆನ್ನಾಗಿ ಆಡ್ತಾರೆ. ಭವ್ಯನೇ ಗೆಲ್ಲಬೇಕು, ಭವ್ಯಗೆ ಬರಬೇಕು 50 ಲಕ್ಷ.
ಇದ್ದೇ ಇರುತ್ತೆ, ಪ್ರತಿಯೊಬ್ಬರಿಗೂ ಕಷ್ಟ ಇದ್ದೇ ಇರುತ್ತಲ್ವಾ?
ಬಟ್ ಹೆಣ್ಮಕ್ಳಿಗೆ ಕೊಟ್ಟಿಲ್ಲ ಸರ್, ಹೆಣ್ಮಕ್ಳಿಗೆ ಬರಬೇಕು ಯಾವಾಗಲೂ ಒಂದೇ ಸಲ. ಹೌದು, ಹೆಣ್ಮಕ್ಳೇ ಗೆಲ್ಲಬೇಕು. ಆಮೇಲೆ ಸೆಕೆಂಡು ಬರಬಾರ್ದು, ಫಸ್ಟೇ ಬರಬೇಕು. ಬಿಗ್ ಬಾಸ್ ವಿನ್ನರ್ ಹೆಣ್ಮಕ್ಳೇ ಆಗ್ಬೇಕು ಸರಿ. ಭವ್ಯ
ತ್ರಿವಿಕ್ರಮ್ ಕೈಗೆ ಹೋಗ್ಬೇಕು ಕಪ್ಪು.
ಈಗ 50 ಲಕ್ಷ ಅಮೌಂಟ್ ಕೊಡ್ತಾರೆ.
ಅಲ್ವಾ, ಯಾರಿಗೆ ತುಂಬಾ ನೆಸೆಸಿಟಿ ಇದೆ ಅನ್ಸುತ್ತೆ?
ಅದೇ ತ್ರಿವಿಕ್ರಮ್ಗೆ ನೆಸೆಸಿಟಿ ಇದೆ, ಇಲ್ಲ ಅಂದ್ರೆ hanumantha, ಹನುಮಂತಗೆ ಹೋಗ್ಬೇಕು.
ಹಳ್ಳಿ ಐದ, ಹಳ್ಳಿ ಐದ ಗೆದ್ವೆ hanumanthu.
Hanumantha ಗೆಲ್ಬೇಕು. ಇವಾಗ 50 ಲಕ್ಷ ಅಮೌಂಟ್ ಸಿಗುತ್ತೆ, ಯಾರಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ನಿಮ್ ಪ್ರಕಾರ?
ಹನುಮಂತಗೆ ಸಿಕ್ಕಿದ್ರೇನೆ ಒಳ್ಳೇದಾಗುತ್ತೆ. ಆದ್ರೆ ಅವ್ರ ಮನೆ ಪರಿಸ್ಥಿತಿ ಏನು ಅಷ್ಟಿಲ್ಲ ಅಲ್ಲ, ಕುರಿ ಕಾಯೋರಲ್ವಾ.
ಆ ತರ ತ್ರಿವಿಕ್ರಮು ಇದಾರೆ, ಭವ್ಯಂಗೂ ನೆಸೆಸಿಟಿ.
ತ್ರಿವಿಕ್ರಮ್ ಅಂದ್ರೆ ಅವ್ರಿಗೆ ಮುಂದೆ ಧಾರಾವಾಹಿ ಫಿಲಮ್ ಇದಿದೆ, ಅನುಕೂಲ ಇದೆ. ಹನುಮಂತಗೆ ಯಾವುದು ಇಲ್ಲ ಅಲ್ವಾ.
ಬಡತನ ಮನೇಲಿ, ಮತ್ತೆ ಅವ್ನು ಆರ್ಸಿ ಬಂದ್ರೆ ಗೆದ್ರೆ ಅವ್ನ ಮನೆ ಸಂಸಾರಕ್ಕೆ ಹೆಲ್ಪ್ ಆಗುತ್ತೆ.
Hanumanthu.
ಯಾಕೆ?
ಟ್ರೂ ಆಗಿ ಮಾತಾಡ್ತಾರೆ ಎಲ್ಲ, ಅದಕ್ಕೋಸ್ಕರ.
ಇವಾಗ 50 ಲಕ್ಷ ಅಮೌಂಟ್ ಕೊಡ್ತಾರೆ ಗೆದ್ದವರಿಗೆ, ಯಾರಿಗೆ ಹೋದ್ರೆ ನಿಮ್ ಪ್ರಕಾರ ಚೆನ್ನಾಗಿರುತ್ತೆ?
ಹನುಮಂತುಗೆ ಕಷ್ಟಪಟ್ಟಿದ್ದಾರೆ.
ಫಸ್ಟಿಂದ ಕಷ್ಟದಲ್ಲಿ ಬಂದವ್ರೆ. ಒಬ್ಬ ಡ್ರೈವರ್ ಮಗ, ಡ್ರೈವರ್ ಮಗ ಗೆದ್ರೆ ಒಂದು ಇದಕ್ಕೆ ಒಳ್ಳೇದು ಅಂತ.
ಇವಾಗ ಕಪ್ಪೇನೋ ಅವ್ರಿಗೆ ಹೋಗ್ಬೇಕು, 50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ?
50 ಲಕ್ಷ ಬೇಕಾದ್ರೆ ಹನುಮಂತನು ಚೆನ್ನಾಗಿ ಆಡ್ತಾರೆ ಸೂಪರ್ ಆಗಿ, ಹನುಮಂತಗಾರು ಹೋದ್ರು ಪರವಾಗಿಲ್ಲ.
Hanumanthu.
Hanumantha ಗೆಲ್ಬೇಕಾ? 50 ಲಕ್ಷ ಅಮೌಂಟ್ ಯಾರಿಗೆ ಹೋಗ್ಬೇಕು ನಾಳೆ?
ಹನುಮಂತುಗೆ.
ಅವ್ರು ಗೆಲ್ಲಬಾರ್ದು ನಮ್ಮ ಲೆಕ್ಕ. Hanumantha ಮುದ್ದ ಹಳ್ಳಿ ಹುಡುಗ, ಕಷ್ಟ ಬೀಳ್ತಾನೆ, ಸೇಫ್ಗೆ ಅಂತೂ ಇಲ್ಲ ಇಲ್ಲ ಇಲ್ಲ, ಇದು ಭರವಸೆ. ಅವನೇ ಇನ್ನಾಗದು ಈ ಸತಿ ಪಕ್ಕ.
ವೋಟ್ ಮಾಡಿದೀರಾ?
ವೋಟ್ ಮಾಡಿದ್ರು, ನನ್ನ ಮಗಳ ಕೈಲಿ ಮಾಡಿಸಿದ್ದೀನಿ.
ನಮಗೆ Hanumanthu.
ಯಾಕೆ ವಿನ್ ಆಗ್ಬೇಕು?
ಅವ್ರು ಕರೆಕ್ಟಾಗಿ ಆಡ್ತಾರೆ, ಚೆನ್ನಾಗಿದ್ದಾರೆ, ಯಾವುದು ಇದು ಮಾಡಲ್ಲ, ಡೈರೆಕ್ಟ್ ಏನಿದೆ ಡೈರೆಕ್ಟಾಗಿ ಹೇಳ್ತಾರೆ.
ಕಪ್ಪು ಅವ್ರಿಗೆ ಹೋಗ್ಬೇಕು. ಇವಾಗ 50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ? ಯಾರಿಗೆ ನೆಸೆಸಿಟಿ ಇದೆ ಬಿಗ್ ಬಾಸ್ ಮನೆ?
ಸದ್ಯಕ್ಕೆ ನಮ್ಮ ಹನುಮಂತಿಗೆ ಬೇಕು 50 ಲಕ್ಷ.
ಈಗ ಹನುಮಂತಗೂ ದುಡ್ಡು ಬರ್ತಾ ಇದೆ, ಅವ್ನು ಪ್ರೋಗ್ರಾಮ್ಗಳು ಮಾಡ್ತಾನೆ ಇದ್ದಾನಲ್ಲ, ಬರ್ತಾನೆ ಇರುತ್ತೆ ಅವನಿಗೆ. ಪಾಪ ಇಲ್ದವ್ರಿಗೆ ಕೊಡ್ಲಿ ಬಿಡ್ರಿ.
ನಾವು ಏನೋ ಹೇಳ್ತೀವಿ, ಅಲ್ಲಿ ಏನೋ ನಡೀತದೆ, ಹೇಳಕ್ಕಾಗಲ್ಲ. ನಾವು Hanumantha ಅಂತೀವಿ, ಅಲ್ಲಿ ನೋಡ್ರೆ ಚೇಂಜ್ ಆಗಿರ್ತದೆ.
ಇದೇ ಮಾತು Hanumantha ಕೇಳಿಸ್ಕೊಂಡು ಏನಂದ್ರೆ ಹುಷಾರ್ ಮಕ್ಳು ಹೆಂಗ್ ಮಾತಾಡ್ತಾರೆ ನೋಡು ಅಂತಾನೆ ಅಷ್ಟೇ.
Hanumantha ವಿನ್ ಆಗ್ಬೇಕು ಅಂತಾನೆ ಇಷ್ಟ.
ಈಗ 50 ಲಕ್ಷ ಯಾರಿಗೆ ಸಿಗುತ್ತೆ ಚೆನ್ನಾಗಿರುತ್ತೆ?
ಹನುಮಂತಂಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಅವರೊಂದು ಮಿಡಲ್ ಕ್ಲಾಸ್ ಹುಡುಗ, ಒಂದು ಮಿಡಲ್ ಕ್ಲಾಸ್ ಜನ ಇರೋರು ಯಾವ ಪೊಸಿಷನಿಗೆ ಬರ್ಬೋದು ಅಂತ ಅದೊಂದು ನಾವು ತಿಳ್ಕೊಂಡಂಗೆ ಆಗುತ್ತೆ ಅಷ್ಟೇ.
Hanumanthu.
ಯಾಕೆ ವಿನ್ ಆಗ್ಬೇಕು?
ತುಂಬಾ ಒಳ್ಳೆಯವರು ಅದಕ್ಕೆ.
ಓಕೆ, ಇವಾಗ 50 ಲಕ್ಷ ಅಮೌಂಟ್ ಸಿಗುತ್ತೆ, ಕಪ್ಪು Hanumantha ಹೋದ್ರೆ 50 ಲಕ್ಷ ಅಮೌಂಟ್ ನಿಮ್ ಪ್ರಕಾರ ಯಾರಿಗೆ ಅವಶ್ಯಕತೆ ಇದೆ? ಆ ಅಮೌಂಟ್
ಅವಶ್ಯಕತೆ ಇರೋದು ಹನುಮಂತುಗೇನೆ.
ಮಂಜು.
ಯಾಕೆ?
ಏನೋ ಸೆಂಟಿಮೆಂಟ್.
50 ಲಕ್ಷ ಅಮೌಂಟ್ ಯಾರಿಗೆ ಅವಶ್ಯಕತೆ ಇದೆ ಆ ಮನೆ ಒಳಗೆ?
ಹನುಮಂತನ್ಗೇನೆ.
ನಮ್ಮ ಪ್ರಕಾರ Hanumantha.
50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಅವಶ್ಯಕತೆ ಇದೆ ಆ ಮನೆ ಒಳಗೆ?
ಮೋಕ್ಷಿತ. ಕಪ್ಪು ಹನುಮಂತನ ಗೆಲ್ಬೇಕು.
ವಿನ್ ಆಗ್ಬೇಕು.
Hanumanthu.
ಯಾಕೆ?
ಏಕೆಂದ್ರೆ ಮುಗ್ಧ, ಹಳ್ಳಿ ಹಳ್ಳಿ ಐದ, ಹಳ್ಳಿ ಐದ.
ಕಪ್ಪು Hanumantha ಹೋಗ್ಲಿ ಅಂತ.
ಕಪ್ಪು ಅಂತಲ್ಲ, ಕಪ್ಪುಗೋಸ್ಕರ ಗೆಲ್ತಾ ಇಲ್ಲ ಅವರು, ಮನ್ಸಿಗೋಸ್ಕರ.
ಓಕೆ, 50 ಲಕ್ಷ ಅಮೌಂಟ್ ಅಲ್ಲಿ ಯಾರಿಗೆ ಅವಶ್ಯಕತೆ ಇದೆ?
ಅಲ್ಲಿ ಹನುಮಂತನಿಗೇನೆ.
ಅಕ್ಕ Hanumantha ಅಕ್ಕ.
ಯಾಕೆ?
ಅಕ್ಕ ಅವರು ಅವ್ನು ಆಡೋ ಆಟ ಮಸ್ತಾಗಿ ಆಡ್ತಾನೆ ಅಕ್ಕ. ಎಲ್ಲರೂ ಟಕ್ಕರ್ ಕೊಟ್ಕೊಂಡು ಬಂದಿದ್ದಾನೆ. ಈ ಸತಿ ಅವನು ಮಸ್ತಾಗಿ ಗ್ರ್ಯಾಂಡ್ ಫಿನಾಲೆ ಹೆಂಗೋ ಇದು ಟಿಕೆಟು ಈಸ್ಕೊಂಡು ಹೋದ, ಮಸ್ತಾಗಿ ಆಡ್ತವನೆ.
ನೋಡೋಣ, ಅವರೇ ಗೆಲ್ಬೇಕು hanumantha.
ಅವ್ರೆ, ಇವಾಗ 50 ಲಕ್ಷ ಅಮೌಂಟ್ ಯಾರಿಗೆ ಹೋದ್ರೆ ಚೆನ್ನಾಗಿರುತ್ತೆ? ಯಾರಿಗಲ್ಲ ನಿಜವಾಗ್ಲೂ ಅವಶ್ಯಕತೆ ಇದೆ?
ನಿಜವಾಗ್ಲೂ ಅವಶ್ಯಕತೆ ಇರೋದು ತ್ರಿವಿಕ್ರಮ್ಗೆ. ಅವ್ರಿಗೆ ಹೋದ್ರೆ ಚೆನ್ನಾಗಿರುತ್ತೆ. ಬಟ್ hanumantha ನು ಪಾಪ ಚಿಕ್ಕ ಇದರಿಂದ ಬಂದಿರೋದು. ಪಾಪ ಅವನು ಕುರಿಗರಿ ಎಲ್ಲ ಮಾಡ್ಕೊಂಡು ಇದು ಮಾಡ್ತಾನೆ, ಅವ್ನಿಗೆ ಹೋಗ್ಬೇಕು.
Hanumantha ಹೋದ್ರೆ ಚೆನ್ನಾಗಿರುತ್ತೆ.
ಅಲ್ಲಿ ಎಲ್ರಿಗೂ ಕಷ್ಟ ಇದೆ ಅಲ್ಲ, ಎಲ್ರಿಗೂ ಪ್ರಾಬ್ಲಮ್.
ಹನುಮಂತಿಗೆ ಹಿಂದೆ ಮುಂದೆ ಏನು ಗೊತ್ತಿಲ್ಲ, ಇದ್ದಂಗೆ ಇದ್ದಂಗೆ ಆಡ್ತಾನೆ.